ಹಲೋ ಹಲೋ ಇಲ್ಲಿ
ಬಾಂಧವರಿಗೆ ನನ್ನ ಮೊದಲ ಶ್ರೀ ರಾಮಕ್ಷತ್ರಿಯ ಸಮಾಜ ಬಾಂಧವರಿಗೆ ನನ್ನ ಮೊದಲನೇ ಮೊದಲನೇ ವಂದನೆಗಳನ್ನು ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಸಮಾಜ ಬಾಂಧವರು ನನ್ನಂತ ಯುವ ವ್ಯಕ್ತಿನ ಆಯ್ಕೆ ಮಾಡಿದ್ದಾರೆ. ನಾನು ಅವರಿಗೆ ಅವರ ಕೃತಜ್ಞತೆಯನ್ನು ಮದ್ ಖಂಡಿತ ನಾನು ಆ ಋಣ ತೀರಿಸಲಿಕ್ಕೆ ನಾನು ಎಷ್ಟು ಪ್ರಯತ್ನ ಪಡ್ತೀನಿ ಅಂತ ಹೇಳಿದ್ರೆ, ಸಮಾಜಕ್ಕೆ ಏನೆಲ್ಲ ಆಗ್ಬೇಕು, ಸೊಸೈಟಿ ಡೆವಲಪ್ ಆಗ್ಬೇಕು, ಏನೆಲ್ಲ ಆಗ್ಬೇಕು, ಅದಕ್ಕೆಲ್ಲ ನಾನು ನಿಂತ್ಕೊಳ್ತೀನಿ. ಅನ್- ಅನ್ಯಾಯದ ವಿರುದ್ಧ ನಾನು ಖಂಡಿತ ಹೋರಾಡ್ತೀನಿ. ಆಮೇಲೆ ಕ್ಯಾಶ್ಲೆಸ್ ವ್ಯವಹಾರ ಮಾಡೋದಕ್ಕೆ ಎ- ಎಷ್ಟೆಲ್ಲ ಪ್ರಯತ್ನ ಪಡ್ಲಿಕ್ಕೆ ಆಗುತ್ತೋ ಅದನ್ನೆಲ್ಲ ಮಾಡ್ತೀನಿ. ಸಮಾಜ, ಸೊಸೈಟಿ ಇನ್ನು ಐದು ವರ್ಷದೊಳಗಡೆ ಈ ನಾನು ನಾನು ಐದು ವರ್ಷದ ತನಕ ಈ ಸೊಸೈಟಿಯಲ್ಲಿ ಇರ್ತೀನಿ. ಐದು ವರ್ಷದಲ್ಲಿ ಈ ಸೊಸೈಟಿ ಒಂದು ದೊಡ್ಡ ಮಟ್ಟದ, ಬೆಂಗಳೂರಿನಲ್ಲಿ ಒಂದು ದೊಡ್ಡ ಮಟ್ಟದ ಸೊಸೈಟಿ ಆಗ್ಲಿಕ್ಕೆ ನಾನು ಕಾರಣಕರ್ತರಾಗ್ತೀನಿ. ಮತ್ತೆ ಯಾವುದೇ ರೀತಿ ಅವ್ಯವಹಾರ ಮಾಡ್ಲಿಕ್ಕೆ ನಾನು ಖಂಡಿತ ಬಿಡುವುದಿಲ್ಲ. ಒಳ್ಳೆ ರೀತಿಯಲ್ಲಿ ಸಮಾಜ, ಸೊಸೈಟಿ ಎರಡನ್ನೂ ಬೆಳೆಸ್ತೀನಿ. ಧನ್ಯವಾದಗಳು.
ಮುಂದಿನ
ನಾವು ಇಬ್ಬರೇ ಮೂರು ಜನ ಸೇರ್ಕೊಂಡು ಫೈಟ್ ಮಾಡಿ ಇವತ್ತು ನಮಗೆ ಸಮಾಜ ಬಾಂಧವರು ಆಗಿರ್ತೀವಿ. ನಾವು ಸೊಸೈಟಿಯನ್ನು ಉನ್ನತ ಮಟ್ಟದಲ್ಲಿ ತಗೊಂಡು
ಏನ್ ಕೆಲಸಗಳಾಗುತ್ತೆ ಸೊಸೈಟಿಲಿ? ಏನೇನು ಸ್ಕೀಮ್ಸ್, ಯೋಜನೆಗಳು?
ಸೊಸೈಟಿಗೆ ಇವಾಗ ಹೇಳಿದ್ರೆ ಫಂಡ್ ಫಂಡ್ ವ್ಯವಸ್ಥೆ ಆಗಬೇಕು. ನಾವು ನಮ್ಮ ಗೊತ್ತಿರುವ ನನ್ನ ಸ್ನೇಹಿತರು, ನಮ್ಮ ರಿಲೇಷನು, ಆಮೇಲೆ ನಮ್ಗೆ ಸಮಾಜದಲ್ಲಿ ದೊಡ್ಡ ದೊಡ್ಡ ಉದ್ಯಮಿಗಳನ್ನು ಗುರುತಿಸಿ ಅವರನ್ನ ನಮ್ಮ ಈ ಸೊಸೈಟಿಗೆ ಸಾಧ್ಯವಾದಷ್ಟು ಫಂಡ್ಗಳನ್ನು ಕಲೆಕ್ಟ್ ಮಾಡ್ತೀವಿ. ಆಮೇಲೆ ಕಡಿಮೆ ಇಂಟ್ರೆಸ್ಟ್ನಲ್ಲಿ ಆ, ಸಾಲ ಕೊಡಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ. ಮತ್ತೆ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗಲಿಕ್ಕೆ ಕಡಿಮೆ ಬಡ್ಡಿ ದರದಲ್ಲಿ ಸ್ಕಾಲರ್ಶಿಪ್ಗಳನ್ನು ಕೊಡೋದು, ಆಮೇಲೆ ಸಹಾಯಧನ ಮಾಡೋದು, ಎಲ್ಲ ರೀತಿಯಲ್ಲಿ ನಾವು ನಿಂತ್ಕೊಳ್ತೀವಿ, ಓಕೆನಾ? ಮತ್ತೆ ಸೊಸೈಟಿಗೆ ಬೇಕಾಗಿರೋದು ಇದೆಲ್ಲ ಅಲ್ಲ. ಸೊಸೈಟಿ ಸೊಸೈಟಿಗೆ ಬೇಕಾಗಿರೋದು ಲೀಗಲ್ ಆಗಿ ಲೋನ್ಗಳನ್ನು, ಡಾಕ್ಯುಮೆಂಟ್ಸ್ ಕ್ಲಿಯರ್ ಕ್ಲಿಯರ್ ಇದ್ರೆ ಮಾತ್ರ ಲೋನ್ ಕೊಡಬೇಕು. ಇವಾಗ ಎಷ್ಟೋ ಸೊಸೈಟಿಗಳು ಏನಂತ ಹೇಳಿದ್ರೆ ಡಾಕ್ಯುಮೆಂಟ್ಸ್ ವಿದೌಟ್ ಕಲರ್ ಜೆರಾಕ್ಸ್ ಮೇಲೆ ಲೋನ್ ಕೊಟ್ಟಂತ ಎಷ್ಟೊಂದು ಡಾಕ್ಯುಮೆಂಟ್ಸ್ ನಾವು ಕೇಳಿದ್ವಿ. ಆ ತರ ಆಗ್ಲಿಕ್ಕೆ ನಾನು ಖಂಡಿತ ಹೋರಾಡೋದಿಲ್ಲ. ನನ್ನ ಬಣ ಯಾವತ್ತಿದ್ರು ಹೋರಾಟ ಮಾಡಿಯೇ ಅಂತ ವ್ಯವಹಾರಗಳನ್ನು, ಅವ್ಯವಹಾರಗಳನ್ನು ಮಾಡೋಕ್ ಬಿಡದೆ ಸೊಸೈಟಿನ ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗೋದು ನನ್ನ ಜವಾಬ್ದಾರಿ. ಧನ್ಯವಾದಗಳು ನಿಮ್ಗೆಲ್ಲರಿಗೂ.
ನಾನು ಜಯಂತಿ ನಾರಾಯಣ ರಾವ್. ನಾನು ವಿನ್ ಆಗಿದ್ದೇನೆ ಈ ಸೊಸೈಟಿನಲ್ಲಿ. ನಾನು ಲೇಡೀಸ್ ಅವ್ರು ನನ್ನನ್ನು ಕೇಳ್ತಾ ಇದ್ದಾರೆ, ನಾವು ಇಂಡಿಪೆಂಡೆಂಟ್ ಇಂದ ಹೆಚ್ಚಿನ ಲೇಡೀಸಿಗೆ ಅವರು ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡೋದಕ್ಕೆ ಮತ್ತೆ ಯಾವ್ದಾದ್ರು ಒಂದು ಮ್, ಆ, ಯಾವ್ದಾದ್ರು ಒಂದು ಕೆಲಸ ಮಾಡ್ಲಿಕ್ಕೆ ನಾನು ಸೊಸೈಟಿಯಿಂದ ಹೆಲ್ಪ್ ಮಾಡ್ತೇನೆ ಅಂತ ಈ ಮೂಲಕ ಹೇಳ್ಕೊಳ್ತೀನಿ.
ಏಕಾಂಗಿಯಾಗಿ ಏಕಾಂಗಿಯಾಗಿ
ಏಕಾಂಗಿಯಾಗಿ ನಾನು ಇಂಡಿಪೆಂಡೆಂಟ್ ಆಗಿ ನಿಂತು ಗೆದ್ದಿದ್ದೇನೆ.
ಗೆಲ್ಲು ಗೆಲ್ಲು ಸಾಧಿ.
ಜನರ ಒಂದು ಪ್ರೀತಿ ವಾತ್ಸಲ್ಯದಿಂದ ನಾನು ಗೆದ್ದಿದ್ದು. ನಿಜವಾಗ್ಲೂ ನನ್ಗೆ ಸಿಂಡಿಕೇಟ್ ಇರ್ಲಿಲ್ಲ, ನಾನು ಇಂಡಿವಿಜುವಲ್ ಆಗಿ ಗೆದ್ದಿದ್ದೇನೆ ಎಂದು.
ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜಕ್ಕೆ ಒಳ್ಳೆಯ ಸೇವೆ ಕೊಡುವಂತ ಒಂದು ಶಕ್ತಿಯನ್ನು ನಾವು ಪಡೆದುಕೊಂಡು ಮುಂದಿನ ಹೋರಾಟದ ಈ
ಈ ದಿನ ನಮ್ಮ ಚುನಾವಣೆಯಲ್ಲಿ ನಮ್ಮ ಏಳು ಸಾಮಾನ್ಯ ಸದಸ್ಯರು ಹಾಗೂ ಇಬ್ಬರು ಮಹಿಳೆಯರನ್ನ ಇವತ್ತು ಚುನಾಯಿಸಿದ್ದೀರಾ. ನೀವೆಲ್ಲರೂ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿಶತ ಎಪ್ಪತ್ತಕ್ಕೂ ಹೆಚ್ಚು ಸದಸ್ಯರು ಬಂದು ಮತದಾನವನ್ನು ಮಾಡಿ ನಮ್ಮ ಒಂದು ಕಮಿಟಿಯನ್ನು ರಚನೆ ಮಾಡಲು ಸಹಕಾರಿಯಾಗಿ ನೀವು ಮತ ಚಲಾಯಿಸಿ ಆಯ್ಕೆ ಮಾಡಿದ್ದೀರಾ. ಮುಂದಿನ ದಿನದಲ್ಲಿ ನಾವೆಲ್ಲರೂ ಸೇರಿ ಒಂದು ಒಳ್ಳೆಯ ಸೊಸೈಟಿಯನ್ನ ಮಾಡ್ತೀವಂತ ನಾವು ಹೇಳ್ತಾ ಇದ್ದೀವಿ. ಧನ್ಯವಾದ.
ಬೆಂಗಳೂರಿನ ಬನ್ನೇರುಘಟ್ಟ, ಸೊ ಬನ್ನೇರುಘಟ್ಟ ಸಮೀಪದಲ್ಲಿರುವಂತಹ ಶ್ರೀ ರಾಮ ರಕ್ಷಿತ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್, ಈ ಒಂದು ಸೊಸೈಟಿ ಮುಂಚೂಣಿಯಲ್ಲಿರುವಂತಹ ಒಂದು ಸೊಸೈಟಿ ಅಂತಾನೆ ಹೇಳ್ಬೋದು. ಸೊ ಇವತ್ತು ಒಂದು ಚುನಾವಣೆ ನಡೆದಿದೆ. ಸುಮಾರು ಎಪ್ಪತ್ತಕ್ಕೂ ಹೆಚ್ಚು ಪರ್ಸೆಂಟೇಜ್ ಆಫ್ ವೋಟ್ ಮತದಾನ ನಡೀತು. ಸೊ ತುಂಬಾ ಚೆನ್ನಾಗಿ ಸೊ ಅಧ್ಯಕ್ಷರು, ಉಪಾಧ್ಯಕ್ಷರು, ಬೇರೆ ಬೇರೆ ಒಂದು ಹುದ್ದೆಗಳಿಗೆ ನೇಮಕಾತಿ ಆಗಿರ್ಬೋದು, ಮೆಂಬರ್ಶಿಪ್ ದೊಡ್ಡ ಮಟ್ಟದಲ್ಲಿ ನಡೆದಿದೆ ಅಂತಾನೆ ಹೇಳ್ಬೋದು. ಆ ನಿಟ್ಟಿನಲ್ಲಿ ಮಹಿಳಾ ಮೀಸಲಾತಿ ಸ್ಥಾನದಲ್ಲಿ ಶ್ರೀಮತಿ ಸುಜಾತಾ ಶೇರ್ಗರ್ ಅವರು ಗೆದ್ದಿದ್ದಾರೆ. ಅವರು ನಮ್ಮೊಟ್ಟಿಗಿದ್ದಾರೆ. ಮೇಡಮ್ ನಮಸ್ತೆ, ಏನ್ ಹೇಳಿಕ್ ಇಷ್ಟಪಡ್ತೀರಾ ಮೇಡಮ್ ಇವತ್ತು ಗೆದ್ದಿದ್ದಾರೆ?
ನಮಸ್ತೆ. ಇವತ್ತು ನಡೆದ ಚುನಾವಣೆಯಲ್ಲಿ ನನಗೆ ಬಹುಮತದಿಂದ ಗೆಲ್ಲಿಸಿದ ನನ್ನ ಸಮಾಜ ಬಾಂಧವರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.
ಎಷ್ಟು ವೋಟ್ ಬಂತು ಮೇಡಮ್ ನಿಮ್ಗೆ?
ನನಗೆ ನಾನ್ನೂರ ಎಂಬತ್ತೆರಡು.
ನಿಮ್ ಮುಂದಿನ ಯೋಜನೆಗಳು ಏನೇನಿದೆ?
ಮುಂದಿನ ಯೋಜನೆ ಅಂದರೆ ಇದು ಸೊಸೈಟಿ ಆದ್ದರಿಂದ ಫಸ್ಟು ಹಣವನ್ನು ಕಲೆಕ್ಟ್ ಮಾಡಬೇಕು, ಮತ್ತು ಅವಶ್ಯಕತೆ ಇದ್ದವರಿಗೆ ಅದನ್ನು ಲೋನ್ ಕೊಡಬೇಕು, ಮತ್ತು ನಮ್ಮ ಆ ಸಂಸ್ಥೆಗೆ ಒಂದು ಲಾಭವನ್ನು ತರಬೇಕು. ಆ ನಿಟ್ಟಿನಲ್ಲೇ ನಾನು ಈ ಸಂಘದೊಟ್ಟಿಗೆ ಇರ್ತೇನೆ ಅಂತ ಹೇಳಿ
ವಾರ್ಷಿಕ ವಹಿವಾಟು ಏನಾಗೋ ಒಂದು ನಿರೀಕ್ಷೆ ಇದೆ?
ಅದನ್ನು ನೋಡ್ತೇವೆ, ಇನ್ನೂ ಆಗಬೇಕು. ಕಮಿಟಿ ಇದೆ, ನಾನು ಕಮಿಟಿಯಲ್ಲಿ ಮಾತಾಡ ಆಶ್ವಾಸನೆ ಏನೂ ಕೊಟ್ಟಿಲ್ಲ.
ಏನೇನು ಆಶ್ವಾಸನೆ ಕೊಟ್ಟಿದ್ರಿ ಮೇಡಮ್ ಚುನಾವಣೆ ಮೊದಲು?
ಇಷ್ಟು ಬಹಳ ಬಹುಮತ ಮತಗಳಿಂದ ಜಯಶಾಲರಾಗಿದ್ದೀರಾ, ಏನ್ ಹೇಳಿ?
ಇಲ್ಲ, ಇದು ನಮ್ಮವರದೇ ಆದುದರಿಂದ ಆಶ್ವಾಸನೆ ಏನಿಲ್ಲ. ನಾವು ಒಂದು ಒಳ್ಳೆಯ ಮಟ್ಟದಲ್ಲಿ ಒಳ್ಳೆಯ ರೀತಿಯಲ್ಲೇ ನಡ್ಸ್ಕೊಂಡು ಹೋಗುವಂಥದ್ದು ಮತ್ತು ಅನ್ನೋ ಆಚರಣೆ ಇದೆ.
ಮತದಾರರಿಗೆ ಏನ್ ಹೇಳಿ ಮೇಡಮ್, ಮತದಾರರಿಗೆ ಏನ್ ಹೇಳಿ?
ಮತದಾರರಿಗೆ ನಾನು ಅವ್ರು ನನ್ನ ಜೊತೆಗೆ ಇದ್ದಿದ್ರು, ಈಗ ನಾನು ಕೊನೆವರೆಗೂ ಅವ್ರ ಜೊತೆಗೆ ಇರ್ತೇನೆ ಅಂತ ಹೇಳೋದನ್ನು ಹೇಳ ಬಯಸ್ಬೋದು ಅಷ್ಟೇ.
ಸೊ ಇದು ಅವರ
ಕೊನೆ ಕೊನೆಯದಾಗಿ ಏನ್ ಮೇಡಮ್?
ಕೊನೆದಾಗಿ ಇಷ್ಟೇ, ಅವರು ನನಗೆ ಹೆಲ್ ಬಹುಮತದಿಂದ ಗೆಲ್ಲಿಸಿದ್ದಾರೆ, ಅವ್ರಿಗೆ ನಾನು ನಿರಾಶೆಯನ್ನು ಮಾಡೋದಿಲ್ಲ.
ಸೊ
ನನಗಾದಷ್ಟು ನನ್ನ ಕೈಲಾದಷ್ಟು ನಾನು ಅವ್ರ ಜೊತೆಗೆ ಇರ್ತೇನೆ ಅದರ ಅಂತ ಹೇಳಿ ಬಯಸ್ಬೋದು.
ಸೊ ಇದು ಸುಜಾತಾ ಶೇರ್ಗರ್ ಅವರ ಮಾತಾಗಿತ್ತು. ಏನಪ್ಪಾ ಅಂದ್ರೆ ಪ್ರಾಮಾಣಿಕವಾಗಿ ಇಲ್ಲಿವರೆಗೂ ನಮ್ಗೆ ವೋಟ್ ಮಾಡಿ ಗೆಲ್ಸಿದಂತ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ ತಲುಪಿಸ್ತೀನಿ ಅಂತ ಹೇಳ್ತಾ, ಮತ್ತೆ ಪ್ರಾಮಾಣಿಕವಾಗಿ ಮುಂಬರುವ ದಿನಗಳಲ್ಲಿ ಈ ಒಂದು ಸೊಸೈಟಿಯಲ್ಲಿ ತಮ್ಮ ಕೆಲಸಗಳನ್ನು ನಿರ್ವಹಿಸ್ತೀನಿ ಅಂತ ಅವರ ಒಂದು ಅಭಿಪ್ರಾಯ ಅದಾಗಿತ್ತು. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸಂಚಿಕೆ. ಮೊತ್ತ ಮತ್ತೊಂದು ವಿಶೇಷ ಸಂಚಿ ಸಂಚಿಕೆಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿರೀಕ್ಷಿಸಿ ನೇಷನ್ ನ್ಯೂಸ್. ನಮಸ್ತೆ.
Audio Jungle.